ಕೊರೊನಾ ರೂಪಾಂತರಿ ಆತಂಕ ಹೆಚ್ಚಾಗ್ತಾ ಇದೆ. ಕೊರೊನಾ ಆತಂಕ ಬೇಡ, ಎಚ್ಚರಿಕೆ ಇರಲಿ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಡಾಕ್ಟರ್ CN Manjunath ತಿಳಿಸಿದ್ದಾರೆ. ಕೊರೊನಾ ರೂಪಾಂತರಿ ವೈರಸ್ ಇದು, ಆತಂಕದ ಅವಶ್ಯಕತೆ ಇಲ್ಲ, ಜಾಗೃತರಾಗಿದ್ರೆ ಸಾಕು. ರೂಪಾಂತರಿ ವೈರಸ್ ಆಗಿರೋದ್ರಿಂದ ಅಷ್ಟು ಅಪಾಯಕಾರಿ ಅಲ್ಲ ಅಂತ ಸಂಸದರು ಆಗಿರುವ ಡಾಕ್ಟರ್ CN Manjunath ಅವರು ಹೇಳಿದ್ದಾರೆ. ಜಾಗೃತರಾಗಿರಿ, ಜ್ವರ, ಕೆಮ್ಮು, ನೆಗಡಿ ಇರೋರು ಮಾಸ್ಕ್ ಅನ್ನ ಧರಿಸಿ. ಯುವಕರಲ್ಲಿ ಹೃದಯಾಘಾತಕ್ಕೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ರಿಪಬ್ಲಿಕ್ ಕನ್ನಡಕ್ಕೆ ಡಾಕ್ಟರ್ CN Manjunath ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಂತರ ಈ ವೈರಸ್ ಏನಾಗಿದೆ, ಇದು ಹೊಸ ರೂಪಾಂತರಿ ವೈರಸ್ ಏನಲ್ಲ, ಇದು ಬೇಸಿಕಲಿ ಸಬ್ ವೇರಿಯಂಟ್ಸ್ ಅಂತ. ಸೊ ಇದು ಅದ್ರದ್ದು ಹರಡುವಿಕೆ ಇದ್ರೂ ತೀವ್ರತೆ ಇಲ್ಲ, ಇದರಲ್ಲಿ ಶ್ವಾಸಕೋಶ ಇನ್ವಾಲ್ವ್ಮೆಂಟ್ ಇರೋದಿಲ್ಲ. ಸೊ ಅದರಿಂದ ಭಯ ಪಡುವ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ಯಾರ್ಯಾರಿಗೆ ಕೆಮ್ಮು, ಜ್ವರ, ನೆಗಡಿ ಅಥವಾ ರನ್ನಿಂಗ್ ನೋಸ್ ಅಂತ ಇರುತ್ತೆ ಅಂತವರು ಮಾಸ್ಕ್ ಹಾಕೋಬೇಕಾಗುತ್ತೆ. ಯಾಕೆಂದ್ರೆ ಅವರಿಂದ ಬೇರೆಯವ್ರಿಗೆ ಹರಡಬಹುದು. ಮತ್ತು ಕೆಲವರೆಲ್ಲ ವಲ್ನರಬಲ್ ಗ್ರೂಪ್ ಅಂತ ಏನ್ ಹೇಳ್ತೇವೆ, ತುಂಬಾ ವಯಸ್ಸಾದಂತವ್ರು ಅಥವಾ ಬೇರೆ ಬೇರೆ ಕಾಯಿಲೆ ಇರೋಂಥವ್ರು ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸಬೇಕು, ಆತಂಕ ಪಡುವ ಅವಶ್ಯಕತೆ ಇಲ್ಲ.
ಸರ್, ಈ 9 ತಿಂಗಳ ಮಗು ಆಗಿರ್ಬೋದು, 11 ತಿಂಗಳ ಮಗು, ಇಂಥವರಲ್ಲಿ ಹೆಚ್ಚಾಗಿ ಈಗ ಕಂಡು ಬರ್ತಾ ಇದೆ. ಸೊ ಅವರ ಮೇಲೆ ತುಂಬಾ ನಿಗಾ ಇಡಬೇಕು ಅನ್ನೋದು ಆರೋಗ್ಯ ಇಲಾಖೆ ಹೇಳ್ತದೆ.
ಆಯ್ತು, ಈಗ ನಾವು ಇನ್ನು ಹೆಚ್ಚು ಪರೀಕ್ಷೆ ಮಾಡ್ತಾ ಹೋದ್ರೆ ಹೆಚ್ಚು ಸೋಂಕಿತರನ್ನು ಕಾಣ್ತೀವಿ ಅಷ್ಟೇ. ಈಗ ಬರೀ ನಾವು ಪ್ರತಿದಿನ 10,000 ಟೆಸ್ಟ್ ಮಾಡಿದ್ರೆ ಇಷ್ಟು ಬರುತ್ತೆ. ಅದೇ 1 ಲಕ್ಷ ಜನರಿಗೆ ನೀವು ಇದನ್ನ swab test, RT-PCR test ಮಾಡಿದ್ರೆ ಜಾಸ್ತಿ ಬಂತು.
ಕೊರೊನಾ ರೂಪಾಂತರಿ ಆತಂಕ ಹೆಚ್ಚಾಗ್ತಾ ಇದೆ. ಕೊರೊನಾ ಆತಂಕ ಬೇಡ, ಎಚ್ಚರಿಕೆ ಇರಲಿ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಡಾಕ್ಟರ್ CN Manjunath ತಿಳಿಸಿದ್ದಾರೆ. ಕೊರೊನಾ ರೂಪಾಂತರಿ ವೈರಸ್ ಇದು, ಆತಂಕದ ಅವಶ್ಯಕತೆ ಇಲ್ಲ, ಜಾಗೃತರಾಗಿದ್ರೆ ಸಾಕು. ರೂಪಾಂತರಿ ವೈರಸ್ ಆಗಿರೋದ್ರಿಂದ ಅಷ್ಟು ಅಪಾಯಕಾರಿ ಅಲ್ಲ ಅಂತ ಸಂಸದರು ಆಗಿರುವ ಡಾಕ್ಟರ್ CN Manjunath ಅವರು ಹೇಳಿದ್ದಾರೆ. ಜಾಗೃತರಾಗಿರಿ, ಜ್ವರ, ಕೆಮ್ಮು, ನೆಗಡಿ ಇರೋರು ಮಾಸ್ಕ್ ಅನ್ನ ಧರಿಸಿ. ಯುವಕರಲ್ಲಿ ಹೃದಯಾಘಾತಕ್ಕೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ರಿಪಬ್ಲಿಕ್ ಕನ್ನಡಕ್ಕೆ ಡಾಕ್ಟರ್ CN Manjunath ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಂತರ ಈ ವೈರಸ್ ಏನಾಗಿದೆ, ಇದು ಹೊಸ ರೂಪಾಂತರಿ ವೈರಸ್ ಏನಲ್ಲ, ಇದು ಬೇಸಿಕಲಿ ಸಬ್ ವೇರಿಯಂಟ್ಸ್ ಅಂತ. ಸೊ ಇದು ಅದ್ರದ್ದು ಹರಡುವಿಕೆ ಇದ್ರೂ ತೀವ್ರತೆ ಇಲ್ಲ, ಇದರಲ್ಲಿ ಶ್ವಾಸಕೋಶ ಇನ್ವಾಲ್ವ್ಮೆಂಟ್ ಇರೋದಿಲ್ಲ. ಸೊ ಅದರಿಂದ ಭಯ ಪಡುವ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ಯಾರ್ಯಾರಿಗೆ ಕೆಮ್ಮು, ಜ್ವರ, ನೆಗಡಿ ಅಥವಾ ರನ್ನಿಂಗ್ ನೋಸ್ ಅಂತ ಇರುತ್ತೆ ಅಂತವರು ಮಾಸ್ಕ್ ಹಾಕೋಬೇಕಾಗುತ್ತೆ. ಯಾಕೆಂದ್ರೆ ಅವರಿಂದ ಬೇರೆಯವ್ರಿಗೆ ಹರಡಬಹುದು. ಮತ್ತು ಕೆಲವರೆಲ್ಲ ವಲ್ನರಬಲ್ ಗ್ರೂಪ್ ಅಂತ ಏನ್ ಹೇಳ್ತೇವೆ, ತುಂಬಾ ವಯಸ್ಸಾದಂತವ್ರು ಅಥವಾ ಬೇರೆ ಬೇರೆ ಕಾಯಿಲೆ ಇರೋಂಥವ್ರು ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸಬೇಕು, ಆತಂಕ ಪಡುವ ಅವಶ್ಯಕತೆ ಇಲ್ಲ.
ಸರ್, ಈ 9 ತಿಂಗಳ ಮಗು ಆಗಿರ್ಬೋದು, 11 ತಿಂಗಳ ಮಗು, ಇಂಥವರಲ್ಲಿ ಹೆಚ್ಚಾಗಿ ಈಗ ಕಂಡು ಬರ್ತಾ ಇದೆ. ಸೊ ಅವರ ಮೇಲೆ ತುಂಬಾ ನಿಗಾ ಇಡಬೇಕು ಅನ್ನೋದು ಆರೋಗ್ಯ ಇಲಾಖೆ ಹೇಳ್ತದೆ.
ಆಯ್ತು, ಈಗ ನಾವು ಇನ್ನು ಹೆಚ್ಚು ಪರೀಕ್ಷೆ ಮಾಡ್ತಾ ಹೋದ್ರೆ ಹೆಚ್ಚು ಸೋಂಕಿತರನ್ನು ಕಾಣ್ತೀವಿ ಅಷ್ಟೇ.
ಈಗ ಬರೀ ನಾವು ಪ್ರತಿದಿನ 10,000 ಟೆಸ್ಟ್ ಮಾಡಿದ್ರೆ ಇಷ್ಟು ಬರುತ್ತೆ. ಅದೇ 1 ಲಕ್ಷ ಜನರಿಗೆ ನೀವು ಇದನ್ನ swab test, RT-PCR test ಮಾಡಿದ್ರೆ ಜಾಸ್ತಿ ಬಂತ.
ಕೊರೊನಾ ರೂಪಾಂತರಿ ಆತಂಕ ಹೆಚ್ಚಾಗ್ತಾ ಇದೆ. ಕೊರೊನಾ ಆತಂಕ ಬೇಡ, ಎಚ್ಚರಿಕೆ ಇರಲಿ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಡಾಕ್ಟರ್ CN Manjunath ತಿಳಿಸಿದ್ದಾರೆ. ಕೊರೊನಾ ರೂಪಾಂತರಿ ವೈರಸ್ ಇದು, ಆತಂಕದ ಅವಶ್ಯಕತೆ ಇಲ್ಲ, ಜಾಗೃತರಾಗಿದ್ರೆ ಸಾಕು. ರೂಪಾಂತರಿ ವೈರಸ್ ಆಗಿರೋದ್ರಿಂದ ಅಷ್ಟು ಅಪಾಯಕಾರಿ ಅಲ್ಲ ಅಂತ ಸಂಸದರು ಆಗಿರುವ ಡಾಕ್ಟರ್ CN Manjunath ಅವರು ಹೇಳಿದ್ದಾರೆ. ಜಾಗೃತರಾಗಿರಿ, ಜ್ವರ, ಕೆಮ್ಮು, ನೆಗಡಿ ಇರೋರು ಮಾಸ್ಕ್ ಅನ್ನ ಧರಿಸಿ. ಯುವಕರಲ್ಲಿ ಹೃದಯಾಘಾತಕ್ಕೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ರಿಪಬ್ಲಿಕ್ ಕನ್ನಡಕ್ಕೆ ಡಾಕ್ಟರ್ CN Manjunath ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಂತರ ಈ ವೈರಸ್ ಏನಾಗಿದೆ, ಇದು ಹೊಸ ರೂಪಾಂತರಿ ವೈರಸ್ ಏನಲ್ಲ, ಇದು ಬೇಸಿಕಲಿ ಸಬ್ ವೇರಿಯಂಟ್ಸ್ ಅಂತ. ಸೊ ಇದು ಅದ್ರದ್ದು ಹರಡುವಿಕೆ ಇದ್ರೂ ತೀವ್ರತೆ ಇಲ್ಲ, ಇದರಲ್ಲಿ ಶ್ವಾಸಕೋಶ ಇನ್ವಾಲ್ವ್ಮೆಂಟ್ ಇರೋದಿಲ್ಲ. ಸೊ ಅದರಿಂದ ಭಯ ಪಡುವ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ಯಾರ್ಯಾರಿಗೆ ಕೆಮ್ಮು, ಜ್ವರ, ನೆಗಡಿ ಅಥವಾ ರನ್ನಿಂಗ್ ನೋಸ್ ಅಂತ ಇರುತ್ತೆ ಅಂತವರು ಮಾಸ್ಕ್ ಹಾಕೋಬೇಕಾಗುತ್ತೆ. ಯಾಕೆಂದ್ರೆ ಅವರಿಂದ ಬೇರೆಯವ್ರಿಗೆ ಹರಡಬಹುದು. ಮತ್ತು ಕೆಲವರೆಲ್ಲ ವಲ್ನರಬಲ್ ಗ್ರೂಪ್ ಅಂತ ಏನ್ ಹೇಳ್ತೇವೆ, ತುಂಬಾ ವಯಸ್ಸಾದಂತವ್ರು ಅಥವಾ ಬೇರೆ ಬೇರೆ ಕಾಯಿಲೆ ಇರೋಂಥವ್ರು ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸಬೇಕು, ಆತಂಕ ಪಡುವ ಅವಶ್ಯಕತೆ ಇಲ್ಲ.
ಸರ್, ಈ 9 ತಿಂಗಳ ಮಗು ಆಗಿರ್ಬೋದು, 11 ತಿಂಗಳ ಮಗು, ಇಂಥವರಲ್ಲಿ ಹೆಚ್ಚಾಗಿ ಈಗ ಕಂಡು ಬರ್ತಾ ಇದೆ.
ಕೊರೊನಾ ರೂಪಾಂತರಿ ಆತಂಕ ಹೆಚ್ಚಾಗ್ತಾ ಇದೆ. ಕೊರೊನಾ ಆತಂಕ ಬೇಡ, ಎಚ್ಚರಿಕೆ ಇರಲಿ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಡಾಕ್ಟರ್ CN Manjunath ತಿಳಿಸಿದ್ದಾರೆ. ಕೊರೊನಾ ರೂಪಾಂತರಿ ವೈರಸ್ ಇದು, ಆತಂಕದ ಅವಶ್ಯಕತೆ ಇಲ್ಲ, ಜಾಗೃತರಾಗಿದ್ರೆ ಸಾಕು. ರೂಪಾಂತರಿ ವೈರಸ್ ಆಗಿರೋದ್ರಿಂದ ಅಷ್ಟು ಅಪಾಯಕಾರಿ ಅಲ್ಲ ಅಂತ ಸಂಸದರು ಆಗಿರುವ ಡಾಕ್ಟರ್ CN Manjunath ಅವರು ಹೇಳಿದ್ದಾರೆ. ಜಾಗೃತರಾಗಿರಿ, ಜ್ವರ, ಕೆಮ್ಮು, ನೆಗಡಿ ಇರೋರು ಮಾಸ್ಕ್ ಅನ್ನ ಧರಿಸಿ. ಯುವಕರಲ್ಲಿ ಹೃದಯಾಘಾತಕ್ಕೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ರಿಪಬ್ಲಿಕ್ ಕನ್ನಡಕ್ಕೆ ಡಾಕ್ಟರ್ CN Manjunath ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಂತರ ಈ ವೈರಸ್ ಏನಾಗಿದೆ, ಇದು ಹೊಸ ರೂಪಾಂತರಿ ವೈರಸ್ ಏನಲ್ಲ, ಇದು ಬೇಸಿಕಲಿ ಸಬ್ ವೇರಿಯಂಟ್ಸ್ ಅಂತ. ಸೊ ಇದು ಅದ್ರದ್ದು ಹರಡುವಿಕೆ ಇದ್ರೂ ತೀವ್ರತೆ ಇಲ್ಲ, ಇದರಲ್ಲಿ ಶ್ವಾಸಕೋಶ ಇನ್ವಾಲ್ವ್ಮೆಂಟ್ ಇರೋದಿಲ್ಲ. ಸೊ ಅದರಿಂದ ಭಯ ಪಡುವ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ಯಾರ್ಯಾರಿಗೆ ಕೆಮ್ಮು, ಜ್ವರ, ನೆಗಡಿ ಅಥವಾ ರನ್ನಿಂಗ್ ನೋಸ್ ಅಂತ ಇರುತ್ತೆ ಅಂತವರು ಮಾಸ್ಕ್ ಹಾಕೋಬೇಕಾಗುತ್ತೆ. ಯಾಕೆಂದ್ರೆ ಅವರಿಂದ ಬೇರೆಯವ್ರಿಗೆ ಹರಡಬಹುದು. ಮತ್ತು ಕೆಲವರೆಲ್ಲ ವಲ್ನರಬಲ್ ಗ್ರೂಪ್ ಅಂತ ಏನ್ ಹೇಳ್ತೇವೆ, ತುಂಬಾ ವಯಸ್ಸಾದಂತವ್ರು ಅಥವಾ ಬೇರೆ ಬೇರೆ ಕಾಯಿಲೆ ಇರೋಂಥವ್ರು ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸಬೇಕು, ಆತಂಕ ಪಡುವ ಅವಶ್ಯಕತೆ ಇಲ್ಲ.
ಸರ್, ಈ 9 ತಿಂಗಳ ಮಗು ಆಗಿರ್ಬೋದು, 11 ತಿಂಗಳ ಮಗು, ಇಂಥವರಲ್ಲಿ ಹೆಚ್ಚಾಗಿ ಈಗ ಕಂಡು ಬರ್ತಾ ಇದೆ. ಸೊ ಅವರ ಮೇಲೆ ತುಂಬಾ ನಿಗಾ ಇಡಬೇಕು ಅನ್ನೋದು ಆರೋಗ್ಯ ಇಲಾಖೆ ಹೇಳ್ತದೆ.
ಆಯ್ತು, ಈಗ ನಾವು ಇನ್ನು ಹೆಚ್ಚು ಪರೀಕ್ಷೆ ಮಾಡ್ತಾ ಹೋದ್ರೆ ಹೆಚ್ಚು ಸೋಂಕಿತರನ್ನು ಕಾಣ್ತೀವಿ ಅಷ್ಟೇ. ಈಗ ಬರೀ ನಾವು ಪ್ರತಿದಿನ 10,000 ಟೆಸ್ಟ್ ಮಾಡಿದ್ರೆ ಇಷ್ಟು ಬರುತ್ತೆ. ಅದೇ 1 ಲಕ್ಷ ಜನರಿಗೆ ನೀವು ಇದನ್ನ swab test, RT-PCR test ಮಾಡಿದ್ರೆ ಜಾಸ್ತಿ ಬಂತು.
ಕೊರೊನಾ ರೂಪಾಂತರಿ ಆತಂಕ ಹೆಚ್ಚಾಗ್ತಾ ಇದೆ. ಕೊರೊನಾ ಆತಂಕ ಬೇಡ, ಎಚ್ಚರಿಕೆ ಇರಲಿ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಡಾಕ್ಟರ್ CN Manjunath ತಿಳಿಸಿದ್ದಾರೆ. ಕೊರೊನಾ ರೂಪಾಂತರಿ ವೈರಸ್ ಇದು, ಆತಂಕದ ಅವಶ್ಯಕತೆ ಇಲ್ಲ, ಜಾಗೃತರಾಗಿದ್ರೆ ಸಾಕು. ರೂಪಾಂತರಿ ವೈರಸ್ ಆಗಿರೋದ್ರಿಂದ ಅಷ್ಟು ಅಪಾಯಕಾರಿ ಅಲ್ಲ ಅಂತ ಸಂಸದರು ಆಗಿರುವ ಡಾಕ್ಟರ್ CN Manjunath ಅವರು ಹೇಳಿದ್ದಾರೆ. ಜಾಗೃತರಾಗಿರಿ, ಜ್ವರ, ಕೆಮ್ಮು, ನೆಗಡಿ ಇರೋರು ಮಾಸ್ಕ್ ಅನ್ನ ಧರಿಸಿ. ಯುವಕರಲ್ಲಿ ಹೃದಯಾಘಾತಕ್ಕೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ರಿಪಬ್ಲಿಕ್ ಕನ್ನಡಕ್ಕೆ ಡಾಕ್ಟರ್ CN Manjunath ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಂತರ ಈ ವೈರಸ್ ಏನಾಗಿದೆ, ಇದು ಹೊಸ ರೂಪಾಂತರಿ ವೈರಸ್ ಏನಲ್ಲ, ಇದು ಬೇಸಿಕಲಿ ಸಬ್ ವೇರಿಯಂಟ್ಸ್ ಅಂತ. ಸೊ ಇದು ಅದ್ರದ್ದು ಹರಡುವಿಕೆ ಇದ್ರೂ ತೀವ್ರತೆ ಇಲ್ಲ, ಇದರಲ್ಲಿ ಶ್ವಾಸಕೋಶ ಇನ್ವಾಲ್ವ್ಮೆಂಟ್ ಇರೋದಿಲ್ಲ. ಸೊ ಅದರಿಂದ ಭಯ ಪಡುವ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ಯಾರ್ಯಾರಿಗೆ ಕೆಮ್ಮು, ಜ್ವರ, ನೆಗಡಿ ಅಥವಾ ರನ್ನಿಂಗ್ ನೋಸ್ ಅಂತ ಇರುತ್ತೆ ಅಂತವರು ಮಾಸ್ಕ್ ಹಾಕೋಬೇಕಾಗುತ್ತೆ. ಯಾಕೆಂದ್ರೆ ಅವರಿಂದ ಬೇರೆಯವ್ರಿಗೆ ಹರಡಬಹುದು. ಮತ್ತು ಕೆಲವರೆಲ್ಲ ವಲ್ನರಬಲ್ ಗ್ರೂಪ್ ಅಂತ ಏನ್ ಹೇಳ್ತೇವೆ, ತುಂಬಾ ವಯಸ್ಸಾದಂತವ್ರು ಅಥವಾ ಬೇರೆ ಬೇರೆ ಕಾಯಿಲೆ ಇರೋಂಥವ್ರು ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸಬೇಕು. ಆತಂಕ ಪಡುವ ಅವಶ್ಯಕತೆ ಇಲ್ಲ.
ಸರ್, ಈ 9 ತಿಂಗಳ ಮಗು ಆಗಿರ್ಬೋದು, 11 ತಿಂಗಳ ಮಗು, ಇಂಥವರಲ್ಲಿ ಹೆಚ್ಚಾಗಿ ಈಗ ಕಂಡು ಬರ್ತಾ ಇದೆ. ಸೊ ಅವರ ಮೇಲೆ ತುಂಬಾ ನಿಗಾ ಇಡಬೇಕು ಅನ್ನೋದು ಆರೋಗ್ಯ ಇಲಾಖೆ ಹೇಳ್ತದೆ.
ಇಲ್ಲ, ಆಯ್ತು. ಈಗ ನಾವು ಇನ್ನು ಹೆಚ್ಚು ಪರೀಕ್ಷೆ ಮಾಡ್ತಾ ಹೋದ್ರೆ ಹೆಚ್ಚು ಸೋಂಕಿತರನ್ನು ಕಾಣ್ತೀವಿ ಅಷ್ಟೇ. ಈಗ ಬರೀ ನಾವು ಪ್ರತಿದಿನ 10,000 ಟೆಸ್ಟ್ ಮಾಡಿದ್ರೆ ಇಷ್ಟು ಬರುತ್ತೆ. ಅದೇ 1 ಲಕ್ಷ ಜನರಿಗೆ ನೀವು ಇದನ್ನ swab test, RT-PCR test ಮಾಡಿದ್ರೆ ಜಾಸ್ತಿ.